ಹಾಯ್ ಹಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ನಾನು ನಿಮ್ಮ ರಮೇಶ್ ಸರ್. ನಿಮಗೋಸ್ಕರ ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ಮತ್ತೊಂದು ವಿಡಿಯೋ ನಂಬರ್ ಸಿಕ್ಸ್ ನಿಮಗೋಸ್ಕರ ಬಂದಿದೆ. ನಮ್ಮ ಮುಂಬರ್ತಕ್ಕಂಥ ಕೆ ಎಸ್ ತಯಾರಿಗಾಗಿ ಮೊಘಲ್ ಸಾಮ್ರಾಜ್ಯದ ಬಗ್ಗೆ ಇವತ್ತು ಪಾಠ ಮಾಡ್ತಾ ಇದ್ದೀವಿ. ಸೊ ಮೊಘಲ್ ಸಾಮ್ರಾಜ್ಯ ಅಂದ ತಕ್ಷಣ ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅನೇಕ ವಿಚಾರಗಳು ಇದರಲ್ಲಿ ನಿಮಗೆ ಸಿಗ್ತಾ ಹೋಗತ್ತೆ. ನಿಮಗೆ ಗೊತ್ತಿರೋ ಹಾಗೆ ಮೊಘಲ್ ಸಾಮ್ರಾಜ್ಯದಲ್ಲಿ ಇವತ್ತಿನ ಆರನೇ ವಿಡಿಯೋ ಇದು. ಓಕೆ, ಕಳೆದ ಐದು ವಿಡಿಯೋಗಳ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಅಲ್ಲಿದೆ, ನೀವು ಅದನ್ನ ನೋಡ್ಬೋದು. ಸೊ ಜಹಾಂಗೀರ್ ಬಗ್ಗೆ ಇವತ್ತು ಮಾತಾಡೋಣ. ಜಹಾಂಗೀರ್ ಅಂದ ತಕ್ಷಣ ಎಕ್ಸಾಮ್ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್ ಅಂತಂದ್ರೆ ಒಂದು ಗುರು ಅರ್ಜುನ್ ದೇವ್, ಸಿಖ್ ಗುರು ಅರ್ಜುನ್ ದೇವ್ ಹತ್ಯೆ ಯಾಕಾಯ್ತು ಅಂತ, ನೂರ್ ಜಹಾನ್ ನಂತರ ಜಹಾಂಗೀರ್ ಜೀವನ ಬದಲಾಗಿದ್ದು, ರಜಪೂತರ ವಿರುದ್ಧ ಯಾರ್ಯಾರು ಬಂಡಾಯ ಎದ್ದಿದ್ರು ಅಂತ, ಬ್ರಿಟಿಷರೊಡನೆ ನೂರ್ ಜಹಾ ಇದು ಜಹಾಂಗೀರ್ನ ಸಂಬಂಧ ಹೇಗಿತ್ತು ಅಂತ, ನ್ಯಾಯದ ಗಂಟೆ ಮತ್ತೆ ಶಾಲಿಮಾರ್ ತೋಟಗಳ ಬಗ್ಗೆನೂ ಕೂಡ ನಾವಿವತ್ತು ಮಾತಾಡ್ತೀವಿ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರಗಳು ನಿಮಗೋಸ್ಕರ ಈ ಒಂದು ವಿಡಿಯೋದಲ್ಲಿ ನಮಗೆ ಸಿಗ್ತಾ ಹೋಗುತ್ತೆ. ಹಾಗಾಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರಗಳು ಬಂದಾಗೆಲ್ಲ ನಿಮಗೆ ಈ ಥರದ ಅನೇಕ ಸಮಗ್ರ ಮಾಹಿತಿಗಳನ್ನು ನಿಮ್ಗೆ ಕೊಡುವಂಥ ಪ್ರಯತ್ನ Spoorthi Academy ಯಾವಾಗೂ ಮಾಡ್ತಾನೆ ಇರುತ್ತೆ. ಸೊ ಹಂಗಾಗಿ ಸ್ಫೂರ್ತಿ ಅಕಾಡೆಮಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು. ಜೊತೆಗೆ ನಮಗೆ ಅತ್ಯಮೂಲ್ಯವಾಗಿರ್ತಕ್ಕಂಥ ಧನ ಸಹಾಯ ಮಾಡೋದನ್ನ ನೀವು ಮರಿಬಾರ್ದು. ಯಾಕೆ ಅಂತಂದರೆ ಚಾನಲನ್ನು ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡಬೇಕಾಗಿರೋದ್ರಿಂದಾಗಿ ನಮ್ಮ ಗೂಗಲ್ ಪೇ ನಂಬರ್ ಇದೆ, ಇದಕ್ಕೆ ನೀವು ಸೆಂಡ್ ಮಾಡ್ಬೋದು. ಮತ್ತು ನಮ್ಮ ಕ್ಯೂ ಆರ್ ಕೋಡನ್ನು ಕಾಣ್ತಾ ಇರೋ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿಬಿಟ್ಟು ಇದಕ್ಕೆ ನಿಮ್ಮ ಧನ ಸಹಾಯ ಮಾಡ್ಬೋದು ಅಂತ ಅನ್ಕೊಳ್ತೀನಿ. ಸೊ ಬನ್ನಿ ನೋಡೋಣ, ವಿಡಿಯೋ ವೆರಿ ಇಂಟ್ರೆಸ್ಟಿಂಗ್ ಇರುತ್ತೆ, ಕೊನೆವರೆಗೂ ನೋಡಿ. ನೋಡಿ, ಜಹಾಂಗೀರ್ ಸಾವಿರದ ಆರುನೂರ ಐದರಿಂದ ಸಾವಿರದ ಆರುನೂರ ಇಪ್ಪತ್ತ ಏಳು. ಸೊ ಇದು ಆತ ಅಧಿಕಾರದ ಅವಧಿಯಲ್ಲಿ ಇದ್ದಾಗ, ಅಂದ್ರೆ ಮೊಘಲ್ ದೊರೆಯಾಗಿ ಅವನು ಮಾಡಿದಂತಹ ಒಂದು ಅಧಿಕಾರ. ಓಕೆ, ಈ ಮೊಘಲ್ ದೊರೆಯಾಗಿ ಅವನು ಮಾಡಿದಂತಹ ಅಧಿಕಾರ. ಮೂಲ ಹೆಸರು ಯಾವಾಗಲೂ ಕೇಳ್ತಾರೆ, ನೆನ್ಪಿಟ್ಕೊಳ್ಳಿ. ಮಿರ್ಜಾ ಅಂತನೂ ಕೂಡ ಕೆಲವು ಕಡೆ ಸೇರಿಸಿದ್ದಾರೆ. ನೂರುದ್ದೀನ್ ಮೊಹಮ್ಮದ್ ಸಲೀಂ ಅಂತೇಳಿ ಅವನ ಮೂಲ ಹೆಸರು. ಓಕೆ, ಯಾಕೆ ಇಲ್ಲಿ ಸಲೀಂ ಅಂತ ಇತ್ತು ಅಂತಂದ್ರೆ, ಸೊ ಅಕ್ಬರ್ ಇವನನ್ನ ಶೇಖು ಬಾಬಾ ಅಂತ ಕೂಡ ಕರೀತಾ ಇದ್ದ. ಅಕ್ಬರ್ ಇವನನ್ನ ಬಹಳ ಪ್ರೀತಿಯಿಂದ ಶೇಖು ಬಾಬಾ ಅಂತ ಕರೀತಾ ಇದ್ದ. ಅವನ ಹೆಸರು ಮಾತ್ರ ನೂರುದ್ದೀನ್ ಮೊಹಮ್ಮದ್ ಸಲೀಂ ಅಂತ ಇತ್ತು. ಯಾಕೆ ಅಂದ್ರೆ ಅಕ್ಬರ್ ಸೂಫಿ ಸಂತ ಅಜ್ಮೀರ್ನ ದರ್ಗಾಕ್ಕೆ ಭೇಟಿ ಕೊಟ್ಟಿದ್ದ. ಸೂಫಿ ಸಂತ ಸಲೀಂ ಚಿಸ್ತಿ ಇದರ ಅನುಗ್ರಹದಿಂದನೇ ಮುಂದೆ ಅಕ್ಬರ್ಗೆ ಒಂದು ಗಂಡು ಮಗು ಜನನ ಆಯಿತು. ಹಾಗಾಗಿ ಅವನ ಹೆಸರನ್ನೇ ಇಡಬೇಕು ಅಂತ ಹೇಳಿ ಸಂತ ಸಲೀಂ ಹೆಸರನ್ನ ಮಗನ ಹೆಸರಿನಲ್ಲಿ ಕೂಡ ಸೇರಿಸಿದ್ರು. ಅಲ್ಲಿಂದ ಮೊಹಮ್ಮದ್ ಸಲೀಂ ಅಂತ ಕೂಡ ಹೆಸರಾಯ್ತು. ಅಜ್ಮೀರ್ನ ದರ್ಗಾ ಇತ್ತು. ಮುಂದೆ ಅಕ್ಬರ್ ಫತೇಪುರ್ ಸಿಕ್ರಿನಲ್ಲಿ ಈ ಒಂದು ಆ, ಆ, ಸಂತ ಸೂಫಿ ಸಲೀಂ ಚಿಸ್ತಿ ಅವರ ಸಮಾಧಿಯನ್ನು ಕೂಡ ಕಟ್ಟಿಸಿದ್ದಾರೆ. ಓಕೆ, ಇದು ಫತೇಪುರ ಸಿಕ್ರಿಯಲ್ಲೂ ಕೂಡ ಈತ ಕಟ್ಟಿಸಿರೋದು ಇದೆ. ಇನ್ನು ಜನನ ಬಂದ್ಬಿಟ್ಟು ಸಾವಿರದ ಆರುನೂರ ಸಾವಿರದ ಐನೂರ ಅರವತ್ತೊಂಬತ್ತು ಅಕ್ಟೋಬರ್ನ ಫತೇಪುರ್ ಸಿಕ್ರಿ. ಇವನ ನಿಧನ ಆಗಿದ್ದು ಮಾತ್ರ ಅಕ್ಟೋಬರ್ನಲ್ಲಿ ಬಿಂಬರ್ ಅನ್ನೋ ಪ್ರದೇಶ ಕಾಶ್ಮೀರದಲ್ಲಿ. ಮತ್ತು ಇವನ ಸಮಾಧಿ ಮಾಡಿದ್ ಮಾತ್ರ ಶಹದಾರ ಪಾಕಿಸ್ತಾನದಲ್ಲಿ. ಓಕೆ, ಶಹದಾರ ಪಾಕಿಸ್ತಾನ್. ಮೊಘಲ್ ದೊರೆಗಳಲ್ಲಿ ಬಾಬರ್ ಬಾಬರ್ ಮತ್ತು ಈ ಜಹಾಂಗೀರ್ ಇವರಿಬ್ಬರು ಸಮಾಧಿ ಮಾತ್ರ ಪಾಕಿಸ್ತಾನದಲ್ಲಿದೆ. ಉಳಿದವ್ರದೆಲ್ಲ ಭಾರತದಲ್ಲೇ ಸಮಾಧಿ ಇದೆ. ಅದನ್ನು ಕೂಡ ನೀವು ನೆನ್ಪಿಡ್ಬೇಕಾಗತ್ತೆ. ಇನ್ನು ತಂದೆ ಬಂದ್ಬಿಟ್ರೆ ಅಕ್ಬರ್. ಸೊ ಇನ್ನು ಅಕ್ಬರ್ನ ಪ್ರೀತಿ ಮಡದಿ ಮರಿಯಂ ಉಜ್ ಜಮಾನಿ ಅಂದರೆ ಜೋಧಾಬಾಯಿ, ಇವಳನ್ನು ಕೂಡ ಮದುವೆಯಾಗಿದ್ದ. ಇವರಿಬ್ಬರಿಗೆ ಜನಿಸಿದ ಮಗುವೆ ಈ ನೂರ್ ಜಹಾನ್, ಯಾರೋ ಅಲ್ಲ ಈ ಜಹಾಂಗೀರ್. ಹೆಂಡತಿಯರು ಬಂದ್ಬಿಟ್ಟು ಮನ್ಬಾಯಿ. ಬಹಳಷ್ಟು ಜನ ಹೆಂಡತಿಯರು, ಆದ್ರೆ ಎಕ್ಸಾಮ್ಸ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಯಾರೋ ಅವ್ರನ್ನಷ್ಟೇ ನೋಡೋಣ. ಮನ್ಬಾಯಿ ಭಗವಾನ್ ದಾಸ್ ಅವರ ಮಗಳು. ಇವಳನ್ನ ಅಬುಲ್ ಫಜಲ್ ತನ್ನ ಕೃತಿಯಲ್ಲಿ ಪರಿಶುದ್ಧತೆಯ ರತ್ನ ಅಂತೇಳಿ ಹೊಗಳಿದ್ದಾನೆ. ನೆನ್ಪಿಟ್ಕೊಳ್ಳಿ, ಇದು ನಮ್ಗೆ ಎಸ್ ಎಸ್ ಸಿ ನಲ್ಲಿ ಬಂದಿರತಕ್ಕಂಥ ಪ್ರಶ್ನೆ. ಅಬುಲ್ ಫಜಲ್ ತನ್ನ ಪುಸ್ತಕದಲ್ಲಿ ಯಾರನ್ನ ಪರಿಶುದ್ಧತೆಯ ರತ್ನ ಅಂಥೇಳಿ ಹೊಗಳಿ ಬರೆದಿದ್ದಾನೆ ಅಂತಂದ್ರೆ ಅದು ಜಹಾಂಗೀರ್ನ ಹೆಂಡತಿ ಮನ್ಬಾಯನ್ನ. ಸಾವಿರದ ಐನೂರ ಎಂಬತ್ತೈದರಲ್ಲಿ ಜಹಾಂಗೀರ್ ಅವಳನ್ನ ಮದುವೆ ಆಗಿದ್ದ. ಇನ್ನು ನೂರ್ ಜಹಾನ್ ಮೂಲ ಹೆಸರು ಮೆಹರುನ್ ನೀಸಾ. ಸೊ ಅವಳನ್ನ ಸಾವಿರದ ಆರುನೂರ ಹನ್ನೊಂದಕ್ಕೆ ಮದುವೆ ಆಗ್ತಾನೆ. ಲೈಟ್ ಆಫ್ the world ಅಂತ ಕೂಡ ಕರೀತಾರೆ, ಜಗತ್ತಿನ ಬೆಳಕು ಅಂತ ಕೂಡ ಹೆಸರಿತ್ತು. ಜಹಾಂಗೀರ್ನ ಮಕ್ಕಳು ಹೆಣ್ಮಕ್ಳು ತುಂಬಾ ಜನ ಇದ್ದಾರೆ. ಎಕ್ಸಾಮ್ಸ್ ದೃಷ್ಟಿಯಿಂದ ನಮಗೆ ಖುಸ್ರು, ಪರ್ವೀಜ್, ಕುರ್ರಂ. ಕುರ್ರಂ ಅಂತಂದ್ರೆ ನೆನಪಿರ್ಲಿ, ಇದು ಶಹಜಹಾನ್, ಇದು ಶಹಜಹಾನ್. ಅದಾದ ನಂತರ ಶೆರಿಯಾರ್. ಓಕೆ, ನಾಲ್ಕು ಜನ ಮಕ್ಕಳ ಬಗ್ಗೆ ನಮಗೆ ಇಂಪಾರ್ಟೆಂಟ್ ಬೇಕಾಗತ್ತೆ. ಸೊ ಮುಂದೆ ಬರೋಣ. ಅಕ್ಬರ್ ಆ ಮರಣದ ನಂತರ ಜಹಾಂಗೀರ್ಗೆ ಪಟ್ಟಾಭಿಷೇಕ ಮಾಡ್ತಾರೆ. ಈ ಜಹಾಂಗೀರ್ಗೆ ಪಟ್ಟಾಭಿಷೇಕ ಆಗಿದ್ದು ಸಾವಿರದ ಆರುನೂರ ಐದರಲ್ಲೇ, ಸಾವಿರದ ಆರುನೂರ ಐದರಲ್ಲಿ ಈತನಿಗೆ ಪಟ್ಟಾಭಿಷೇಕ ಆದಾಗ ಈತ ಪ್ರಮುಖವಾಗಿ ಎರಡು ಸುಗ್ರೀವಾಜ್ಞೆಗಳನ್ನು ಹೊರಡ.
ಸುಗ್ರೀವಾಜ್ಞೆಗಳನ್ನ, ಹಾಗಾಗಿ ಹನ್ನೆರಡು ಸುಗ್ರೀವಾಜ್ಞೆಗಳನ್ನ ಹೊರಡಿಸಿದ ದೊರೆ ಯಾರು ಅಂತನೂ ಕೂಡ ಕೇಳ್ತಾರೆ. ಕೊನೆನೇ ಯಾರೋ ಜಹಾಂಗೀರ್ ಅಂತ ಕೂಡ ನೀವು ನೆನಪಿಟ್ಕೊಳ್ಳಿ. ಅಷ್ಟು ಸಾರಿ ಅದನ್ನ ಮಾಮೂಲಿ ಆ ಎರಡು ಸುಗ್ರೀವಾಜ್ಞೆಗಳು ಬರ್ತವೆ, ಅದ್ರ ಬಗ್ಗೆ ಕೂಡ ಹೇಳಿದೆ. ಅದಕ್ಕೆ ಏನಂತ ಇಂಪಾರ್ಟೆಂಟ್. ನೆಕ್ಸ್ಟ್ ಬರೋಣ. ಸಾವಿರದ ಆರುನೂರ ಆರರಲ್ಲಿ ತನ್ನ ಸಹೋದರನಾಗಿದ್ದಂಥ, ಸಹೋದರ ಅನ್ನೋಕ್ಕಿಂತ ಮಗ ಅಂತಾನೆ ಹೇಳ್ಬೋದು, ಇರಲಿ, ವಿಚಿತ್ರ ಫ್ಯಾಮಿಲಿಗಳಿವು. ಜಹಾಂಗೀರ್ನ ಜೀವನ ವಿಚಿತ್ರ ಅಂತೀರಾ ನೋಡಿ. ಜಹಾಂಗೀರ್ನ ಮಗ ಶೆರಿಯಾರ್, ವಿಚಿತ್ರ ಹೇಳ್ತೀನಿ. ಜಹಾಂಗೀರ್ನ ಮಗ ಶೆರಿಯಾರ್, ಶೆರಿಯಾರ್ ಯಾ ಶೆರಿಯಾರ್ ಕೂಡ ಇದು. ಸೊ ಜಹಾಂಗೀರ್ನ ಮಡದಿ ನೂರ್ ಜಹಾನ್ನ ಮಗಳಿದ್ಲು. ನೂರ್ ಜಹಾನ್ನ ಮಗಳು, ಮಗಳನ್ನ ಶೆರಿಯಾರಿಗೆ ಮದುವೆ, ತನ್ನದೇ ಆಗಿರ್ತಕ್ಕಂಥ ಜುಂಟಾಕೂಟ ಮಾಡುವ. ಹಾಗಾಗಿ ಕೆಲವು ಕಡೆ ಇತಿಹಾಸ ತಜ್ಞರಿಗೆ ಇದು ಒಂದು ಬಂಡಾಯ ಆಗತ್ತೆ. ಇರಲಿ, ಖುಸ್ರು ಬಂಡಾಯ ಹೇಳ್ತಾನಿಲ್ಲಿ. ಯಾಕೆ ಬಂಡಾಯ ಎದ್ದಿದ್ದ ಅಂತಂದ್ರೆ, ಆ ಅಕ್ಬರ್ಗೆ ಖುಸ್ರುವನ್ನ ಅಧಿಕಾರಕ್ಕೆ ತರಬೇಕು ಅಂತ ತುಂಬಾನೇ ಆಸೆ ಇತ್ತು. ಸೊ ಆದ್ರೆ ಇಲ್ಲಿ ಖುಸ್ರು ಅಧಿಕಾರವನ್ನ ವಹಿಸ್ಕೊಳ್ಳೋದಕ್ಕೆ ಸಹಾಯ ಆಗಿರಲಿಲ್ಲ. ಕಾರಣ ಅಂತಂದ್ರೆ ಆ ಜಹಾಂಗೀರ್ ಒತ್ತಾಯಪೂರ್ವಕವಾಗಿ ಅವನೇ ಅಧಿಕಾರಕ್ಕೆ ಬಂದಿದ್ದ. ಆದ್ರೆ ಖುಸ್ರು ಈ ರೀತಿ ದಾಳಿ ಮಾಡಕ್ ಕಾರಣ ಏನು ಅಂತಂದ್ರೆ, ಇವನ್ಗೆ ಮೊಘಲ್ ಕಾಲದ ಶ್ರೇಷ್ಠ ದಿವಾನ್ ಆಗಿದ್ದಂತ, ಅಕ್ಬರ್ ಕಾಲದಲ್ಲಿ ದಿವಾನ್ ಆಗಿದ್ದಂತಹ ಅಬ್ದುಲ್ ರಹೀಮನ ಬೆಂಬಲ ಇತ್ತು. ಈ ಅಬ್ದುಲ್ ರಹೀಂ ಬೆಂಬಲ ಕೂಡ ಇವನಿಗಿತ್ತು. ಜೊತೆಗೆ ಆ ಆ ಕಾಲದಲ್ಲಿ ಇದ್ದಂತಹ ಶ್ರೇಷ್ಠ ಮತ್ತು ಖುಸ್ರುವಿನ ಮಾವನಾಗಿದ್ದಂತಹ ಆ, ಇನ್ನೊಬ್ಬ ವ್ಯಕ್ತಿ ಮಿರ್ಜಾ ಅಜೀಜ್ ಖೋಕ್ ಅಂತ ಕರೀತಾರೆ. ಗುಜರಾತ್ ಮೂಲ ಮಿರ್ಜಾ ಅಜೀಜ್ ಖೋಕ್ ಅಂತ ಕರೀತಾರೆ. ಸೊ ಇವನ್ ಬೆಂಬಲ ಕೂಡ ಇತ್ತು. ಇವರಿಬ್ಬರ ಬೆಂಬಲದ ಜೊತೆಗೆ ಸಿಕ್ಕು ಧರ್ಮಗುರು ಇದ್ದ, ಸಿಖ್ಖರ ಧರ್ಮಗುರು ಅವನು ಕೂಡ ಅರ್ಜುನ್ ದೇವ್ ಅಂತ, ಸಿಕ್ಕರು ಅರ್ಜುನ್ ದೇವ್ ಇದ್ದ. ಇವರು ಮೂವರ ಬೆಂಬಲ ಇದ್ದಿದ್ದರಿಂದಾಗಿದೆ ಖುಸ್ರು ಬಂಡಾಯ ಹೇಳ್ತಾನೆ. ಈ ಖುಸ್ರುವಿನ ಬಂಡಾಯವನ್ನ ಜಹಾಂಗೀರ್ ಹತ್ತಿಕ್ತಾನೆ. ಆಗ ಹತ್ತಿಕ್ಕದಕ್ಕೆ ಪಂಜಾಬ್ನ ಜಲಂಧರಲ್ಲಿ ಯುದ್ಧ ಆಗತ್ತೆ. ಈ ಜಲಂಧರ್ ಯುದ್ಧದಲ್ಲಿ ಖುಸ್ರು ಸೋಲನ್ನು ಒಪ್ಕೊಳ್ಬೇಕಾಗತ್ತೆ. ಆ ಸೋಲನ್ನು ಒಪ್ಕೊಂಡ್ಮೇಲೆ ಅವನನ್ನ ಬಂಧಿಸಿ ಇಡ್ತಾನೆ. ಬಂಧಿಸಿಟ್ಟು ಮುಂದೆ ಅವನ ಕೊಲೆ ಕೂಡ ಮಾಡಿಸ್ ಹಾಗಾಗಿ ಕೊಲೆ ಮಾಡಿಸಿ ನಂತರವೇ ಜಹಾಂಗೀರ್ ಮತ್ತೊಮ್ಮೆ ಪುನಃ ಪಟ್ಟಾಭಿಷೇಕ ಮಾಡ್ಕಂಡ ಅಂತನೂ ಕೂಡ ಅಲ್ಲಿ ಹೇಳಲಾಗತ್ತೆ. ಓಕೆ, ಇದು ಖುಸ್ರುವಿನ ಬಂಡಾಯ. ಯಾಕೆ ಅಂತಂದ್ರೆ ಅಕ್ಬರ್ನ್ಗೆ ಆಸೆ ಇತ್ತು ಯಾರು ಜಹಾಂಗೀರ್ಗಿಂತ ಹೆಚ್ಚಾಗಿ ಖುಸ್ರುವನ್ನ ಅಧಿಕಾರಕ್ಕೆ ತರಬೇಕು.
ಹಾಗಾಗಿ ಇವರಿಬ್ಬರ ಸಹೋದರರ ನಡುವಿನ ಯುದ್ಧ ಅಂತಾನೆ ಹೇಳಲಾಗತ್ತೆ. ಸೊ ನೆಕ್ಸ್ಟ್ ಬಂದ್ರೆ ಸಾವಿರದ ಆರುನೂರ ಆರರಲ್ಲಿ ಸಿಖ್ ಧರ್ಮಗುರು ಅರ್ಜುನ್ ದೇವ್ನ ಹತ್ಯೆ ಆಗತ್ತೆ. ಯಾಕೆ ಹತ್ಯೆ ಮಾಡಿದ್ರು? ಅಷ್ಟೇನೆ ಕಾರಣ ಇಷ್ಟೆ, ಖುಸ್ರುವಿಗೆ ಈತ ಬೆಂಬಲ ನೀಡಿದ್ದು. ಓಕೆ, ಈ ಬೆಂಬಲ ನೀಡಿದ್ರಿಂದಾಗಿನೇ ಈ ಒಂದು ಸಿಖ್ ಧರ್ಮಗುರುವನ್ನ ಅರ್ಜುನ್ ದೇವ್ನನ್ನ ಹತ್ಯೆ ಮಾಡ್ತಾರೆ. ಇನ್ನೂ ಒಂದು ಇಂಟ್ರೆಸ್ಟ್ ಏನಪ್ಪಾ ಅಂತಂದ್ರೆ, ಈ ಸಿಖ್ ಧರ್ಮಗುರು ಸಿಖ್ ಧರ್ಮ ಪ್ರಚಾರವನ್ನ ಸಿಖ್ ಧರ್ಮ ಪ್ರಚಾರವನ್ನ ಮಾಡಿದ್ರಿಂದ ಸುನ್ನಿ ಇಸ್ಲಾಂಗೆ ಇಲ್ಲಿ ಹಿನ್ನಡೆ ಆಗುತ್ತೆ ಅನ್ನುವ ಕಾರಣಕ್ಕೆ ಹತ್ಯೆ ಮಾಡಬೇಕು ಅಂತಾನೆ ಆತ ಮಾಡ್ತಾನೆ. ಗುರು ಅರ್ಜುನ್ ದೇವನ ಹತ್ಯೆ ಆಗತ್ತೆ. ನಂತರ ಸಿಖ್ ಧರ್ಮಗುರು ಕೂಡ ಗೋವಿಂದ್ ಕೂಡ ಬರ್ತಾನೆ. ಹರಗೋವಿಂದ್ ಕೂಡ ಆ, ಇಲ್ಲಿ ಬಂಡಾಯ ಹೇಳ್ತಾನೆ, ಅವನನ್ನು ಕೂಡ ಹತ್ಯೆ. ಹೀಗೆ ಜಹಾಂಗೀರ್ ಗುರು ಅರ್ಜುನ್ ದೇವ್ ಹರಗೋವಿಂದನ ವಿರುದ್ಧವೆಲ್ಲ ಹೋರಾಟ ಮಾಡಿಬಿಟ್ಟು ಹತ್ಯೆ ಮಾಡಿದ್ದು ಇವರ ಕಾಲದಲ್ಲೇ. ಹಂಗಾಗಿ ಸಿಖ್ ಧರ್ಮಗುರುವನ್ನ ಹತ್ಯೆ ಮಾಡಿದವರು ಯಾರು ಅಂತ ಕೇಳಿದ್ರೆ ನೀವು ಅವಾಗ ಜಹಾಂಗೀರ್ನ ಹೆಸರನ್ನ ಹೇಳ್ಬೇಕಾಗತ್ತೆ. ಬಟ್ ಮೊದಲ ಅಕ್ಬರ್ನ ಕಾಲಕ್ಕೆ ಬಂತಂದ್ರೆ ನಿಮಗೆ ಅಕ್ಬರ್ನ ಕಾಲಕ್ಕೆ ಸಿಖ್ಖರ ಜೊತೆ ಬಹಳ ಪವಿತ್ರವಾಗಿರ್ತಕ್ಕಂಥ ಮೈತ್ರಿ ಇತ್ತು ಮೈತ್ರಿ ಇತ್ತು ಅದು ನಿಮ್ಗೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇವತ್ತು ಅಮೃತ್ಸರದಲ್ಲಿ ದರ್ಗಾವನ್ನ ನಿರ್ಮಾಣ ಮಾಡೋದಕ್ಕೆ ಭೂಮಿಯನ್ನ ಕೊಟ್ಟವನೇ ಅಕ್- ಭೂಮಿಯನ್ನ ದಾನ ಮಾಡಿದವನೇ ಅಕ್ಬರ್. ಹಾಗಾಗಿ ಈ ಸಿಖ್ಖರ ಜೊತೆ ಬೆಂಬಲ ಚೆನ್ನಾಗಿತ್ತು. ಬಟ್ ಯಾವಾಗ ಗುರು ಅರ್ಜುನ್ ದೇವ್ ಖುಸ್ರುವಿಗೆ ಇಲ್ಲಿ ಬೆಂಬಲ ನೀಡಿದ್ದ ಅನ್ನೋ ಕಾರಣಕ್ಕಾಗಿ ಜಹಾಂಗೀರ್ ಅವನನ್ನ ವಿರೋಧಿಸ್ತಾ ಬಂದ. ನೆಕ್ಸ್ಟ್ ಬರ್ತೀವಿ ಸಾವಿರದ ಆರುನೂರ ಹನ್ನೊಂದು. ಜಹಾಂಗೀರ್ ಜೀವನದ ಬಹುಮುಖ್ಯವಾದ ಘಟನೆ ನೂರ್ ಜಹಾನ್ಗಳನ್ನ ಆತ ಮದುವೆ ಆಗಿತ್ತು. ಯಾಕೆ ಅಂತಂದ್ರೆ ನೂರ್ ಜಹಾನ್ ನೆನಪಿರ್ಲಿ, ಇವಳು ಭಾರತದವಳೇನಲ್ಲ, ಅಫ್ಘನ್ ಮೂಲದವಳು. ತಂದೆ ಮಿರ್ಜಾ ಗಿಯಾಸ್ ಬೇಗ್ ಅಂತ, ಮಿರ್ಜಾ ಗಿಯಾಸ್ ಬೇಗ್ ಅಂತ. ಇವಳು ಇವಳ ಇವನ ಮಿರ್ಜಾ ಗಿಯಾಸ್ ಬೇಗ ತಂದೆಯವರು, ನೂರ್ ಜಹಾನ್ ತಂದೆ, ನೆನಪಿರ್ಲಿ. ಅದಾದ್ಮೇಲೂ ಕೂಡ ನಮಗೆ ಮೊದಲ ಮದುವೆ ಆಗಿತ್ತು ನೂರ್ ಜಹಾನ್ಗೆ. ಅವನ ಮೊದಲ ಗಂಡ ಆಗಿದ್ದವನೇ ಆ ಕಾಲಕ್ಕೆ ಮತ್ ಮುಂದೆ ಮೊಘಲರ ಸಂಸ್ಥಾನದಲ್ಲೂ ಸೇನಾ ನಾಯಕನಾಗಿ ಕೆಲಸ ಮಾಡ್ತಿದ್ದವನು ಅಲಿ ಕುಲಿ ಇಸ್ಲಾಜೂ ಅಂತ ಅವನ ಹೆಸರು. ಅಲಿ ಕುಲಿ ಆಜೂ ಮೊದಲ ಗಂಡ. ಇವನು ಮರಣ ಹೊಂದಿದ ನಂತರವೇ ಈ ನೂರ್ ಜಹಾನ್ಗಳ ಮದುವೆ ಆಗ್ತಾನೆ. ಇವರಿಬ್ಬರಿಗೆ ಜನಿಸಿದ್ದು ಅಲಿ ಕುಲಿ ಇಸ್ಲಾಜು ನೂರ್ ಜಹಾನ್ನಳಿಗೆ ಜನಿಸಿದಳೆ ಅಡ್ಲಿ ಬೇಗಂ.
ಮುಂದೆ ಈ ಲಾಡ್ಲಿ ಬೇಗಂಗಳನ್ನ ಹೇಳಿದ್ನಲ್ಲ, ಜಹಾಂಗೀರ್ನ ಮಗ ಶರಿಯಾರ್ಗೆ ಮದುವೆ ಮಾಡ್ತಾರೆ, ಶರಿಯಾರ್ಗೆ ಮದುವೆ ಮಾಡ್ತಾರೆ ಮುಂದೆ, ಅದಿರಲಿ. ಬಟ್ ಇಲ್ಲಿ ನಮ್ಗೆ ವೆರಿ ಇಂಪಾರ್ಟೆಂಟ್ ಏನು ಅಂದ್ರೆ, ಅಲಿ ಕುಲಿ ಇಸ್ಲಾಜು ಇಲ್ಲಿ ಬಂಗಾಳದ ಸೇವೆಯಲ್ಲಿ ಇದ್ದ. ಇವನು ಮರಣ ಹೊಂದಿದ ನಂತರ ನೂರ್ ಜಹಾನಳನ್ನ ತನ್ನ ತಾಯಿ ಮರಿಯಮ್ ಉಜ್ ಜಮಾನಿಯ ಸೇವೆಗೆ ತಂದಿಟ್ಕೊಂಡಿದ್ರು ಇವಳು. ಹಾಗೆ ಸೇವೆಗೆ ಬಂದವಳನ್ನ ಆ ನವರೋಜ್ ಹಬ್ಬದಲ್ಲಿ ನವರೋಜ್ ಹಬ್ಬದಲ್ಲಿ ಇವಳನ್ನ ನೋಡ್ತಾನೆ ಜಹಾಂಗೀರ್. ಇವಳನ್ನ ಮದುವೆ ಆಗ್ಬೇಕು ಅಂತ ಇಷ್ಟ ಮಾಡ್ತಾನೆ. ಸೊ ಅವಳನ್ನ ಮದುವೆ ಆಗ್ತಾನೆ. ಆದ್ಮೇಲೆ ಏನಾಯ್ತೋ, ಇವಳು ತನ್ನದೇ ಆಗಿರ್ತಕ್ಕಂಥ ಜುಂಟಾ ಕೂಟವನ್ನ ರಚನೆ ಅಲ್ಲಿ ತನ್ನ ತಂದೆ ಮಿರ್ಜಾ ಗಿಯಾಸ್ ಬೇಗ್ನನ್ನ ಇಟ್ಕೊಂಡಿದ್ಲೋ. ಹಾಗೆ ತನ್ನ ಮಗನಾಗಿರ್ತಕ್ಕಂಥ ಒಂದ್ ಕಡೆ ಮಗ, ಇನ್ನೊಂದ್ ಕಡೆ ಅಳಿಯ ಶರಿಯಾರ್ನನ್ನ ಕೂಡ ಇಟ್ಕೊಂಡಿದ್ದೋ, ದಂಡನಾಯಕನನ್ನ ಇಟ್ಕೊಂಡಿದ್ದೋ. ನೂರ್ ಜಹಾನ್ಗೆ ಒಂದಿಷ್ಟು ಆ ಪಾನೀಯ, ಒಂದಿಷ್ಟು ಮಾಂಸದ ತುಂಡುಗಳನ್ನ ಕೊಟ್ಟು ಅವನನ್ನು ಕೂಡ ಕಂಟ್ರೋಲ್ ಇಟ್ಕೊಂಡಿದ್ಲು. ಹೀಗೆ ಎಲ್ಲಾ ಜನರನ್ನು ಒಟ್ಟುಗೂಡಿಸ್ಕೊಂಡು ತನ್ನದೇ ಆಗಿರ್ತಕ್ಕಂಥ ಜುಂಟಾ ಕೂಟವನ್ನ ರಚನೆ ಮಾಡಿಕೊಂಡು ಆ ಮುಖಾಂತರವಾಗಿ ಮೊಘಲ್ ಸಾಮ್ರಾಜ್ಯವನ್ನ ಸಹ ಒಂದು ಹತ್ತು ವರ್ಷಗಳ ಕಾಲ ಇವಳು ಆಳ್ವಿಕೆಯನ್ನ ಮಾಡ್ತಾಳೆ. ಸೊ ಇದಿಷ್ಟು ಇವಳ ಬಗ್ಗೆ ಕೂಡ ನಾವು ಸಾವಿರದ ಆರುನೂರ ಹನ್ನೊಂದರ ಘಟನೆಯಾಗಿ ನೂರ್ ಜಹಾನ್ಲನ್ನ ಓದ್ತೀವಿ. ಆಮೇಲೆ ಸಾವಿರದ ಆರುನೂರ ಹನ್ನೆರಡರಲ್ಲಿ ಬಂಗಾಳದಲ್ಲಿ ಬಂಡಾಯ ಶುರುವಾಗತ್ತೆ. ಸೊ ಬಂಗಾಳದ ಬಂಡಾಯದಲ್ಲಿ ಶುರುವಾಗಿದ್ದು ಯಾಕೆ ಅಂತಂದ್ರೆ, ಅಲ್ಲಿ ಮೂಲತಃದಲ್ಲಿ ಇದ್ದಂಥ ಅಫ್ಘನ್ನರ ನಾಯಕ ಮರಣ ಹೊಂದ್ತಾನೆ. ಅಲಿಕುಲಿ ಇಸ್ಲಾಜು ಕೂಡ ಮರಣ ಹೊಂದಿದ್ದ. ಅವನ ನೇತೃತ್ವದಲ್ಲಿ ಈಗ ಇನ್ನೊಬ್ಬನನ್ನ ಅಧಿಕಾರಕ್ಕೆ ತಂದಿದ್ದ, ಅವನೇ ಉಸ್ಮಾನ್ ಖಾನ್ ಅಂತ ಕರಿತೀವಿ. ಈತ ಅಲ್ಲಿ ಬಂಡಾಯ ಎದ್ದಿದ್ದ. ಸೊ ಈ ಬಂಡಾಯವನ್ನ ಈಗ ಹೋರಾಟ ಮಾಡಿ ಬಂಗಾಳವನ್ನ ಆ ಜಹಾಂಗೀರ್ ವಶಪಡಿಸಿಕೊಂಡ. ಅಲ್ಲಿಗೀಗ ಯಾರನ್ನ ನೆನಪು ಮಾಡ್ದ? ನಿಷ್ಠಾವಂತ ದಂಡನಾಯಕ ಮಹಬತ್ ಖಾನ್. ನೆನ್ಪಿಡ್ಗಳಿ, ಇವನ ಹೆಸರು ಮತ್ ಬೇಕು ನಮ್ಗೆ. ಮಹಬತ್ ಖಾನ್ ಅನ್ನ ನೇಮಕ ಮಾಡ ಜಹಾಂಗೀರ್ನ ನಿಷ್ಠಾವಂತ ಇವನ ಅಧಿಕಾರ. ಈಗ ರಜಪೂತರ ಬಂಡಾಯಗಳನ್ನ ಓದಬೇಕು ನಾವು. ಸಾವಿರದ ಆರುನೂರ ಹದಿನಾಲ್ಕು ಮೇವಾಡದಲ್ಲಿ. ಮೇವಾಡ ನಿಮಗೆ ಗೊತ್ತಿದೆ, ಅಕ್ಬರ್ನ ಕಾಲಕ್ಕೆ ಇಲ್ಲಿ ರಾಣಾ ಪ್ರತಾಪ್ ಸಿಂಹ ಇದ್ದ. ಅಕ್ಬರ್ ಕಾಲಕ್ಕೆ ರಾಣಾ ಪ್ರತಾಪ್ ಹಲ್ದಿಘಾಟ್ ಯುದ್ಧ ನಡೆದಿತ್ತ. ಈಗ ಇಲ್ಲಿ ಯಾರಿದ್ರು? ಅವನ ಮಗ ಅಮರ್ ಸಿಂಹ ಈಗಿದ್ದ ಪ್ರತಾಪ್ ಸಿಂಹ, ಅಮರ್ ಸಿಂಹ. ಈ ಅಮರ್ ಸಿಂಹ ಕೂಡ ಇಲ್ಲಿ ಹೋರಾಟವನ್ನ ಮಾಡ್ದ. ಅಮರ್ ಸಿಂಹನಿಗೆ ಒಬ್ಬ ಮಗ ಇದ್ದ, ಅವನೇ ಕರಣ್ ಸಿಂಗ್. ಕರಣ್ ಸಿಂಗ್.
ಇವರಿದ್ರು. ಅಮರ್ ಸಿಂಹನ್ಗೂ ಕೂಡ ಅಷ್ಟೇ, ಪ್ರತಾಪ್ ಸಿಂಹನಷ್ಟೇ ವೀರಾವೇಶ ಹೋರಾಟಗಳನ್ನು ಮಾಡ್ದ, ಬಂಡಾಯವನ್ನೆದ್ದ. ಸೊ ಇವನನ್ನ ಕೂಡ ಸೋಲಿಸ್ಲಿಕ್ಕೆ ಆ Jahangir ತನ್ನ ನಿಷ್ಠಾವಂತ ನಾಯಕನಾಗಿರ್ತಕ್ಕಂಥ ಅಬ್ದುಲ್ ಖಾನ್ ಅನ್ನ ನೆನ್ಪಿಟ್ಟು, ಅಬ್ದುಲ್ ಖಾನ್ ಮತ್ತೆ ತನ್ನ ಪ್ರೀತಿಯ ಮಗ ಖುರ್ರಂ ಅಂದ್ರೆ ಖಾನ್, ಖುರ್ರಂ ಅಂದ್ರೆ ಶಹಜಹಾನ್ ಅನ್ನ ಕೂಡ, ಇವರಿಬ್ರು ಕೂಡ ಹೋಗ್ಬಿಟ್ಟು ಈ ಅಮರ್ ಸಿಂಹನನ್ನ ಸೋಲಿಸ್ತಾರೆ. ಬಟ್ ಮಗ ಕರಣ್ ಸಿಂಗ್ ಶರಣಾಗತಿಯಾದ. ಸೊ ಶರಣಾಗತಿಯಾಗಿ ಬ್ರಿಟಿಷರ ಜ ಯಾರು ಮೊಘಲರ ಜೊತೆ ಒಪ್ಪಂದ ಮಾಡ್ಕೊಂಡ ಸಾವಿರದ ಆರುನೂರ ಹತ್ತಕ್ಕೆ. ಹೀಗೆ ಒಪ್ಪಂದ ಮಾಡ್ಕೊಂಡಿದ್ರಿಂದ ಕರಣ್ ಸಿಂಗನನ್ನ ಐದು ಸಾವಿರ ಸಾವಿರ ಪ್ರಾಂತ್ಯದ ಮನ್ಸಬ್ದಾರ್ನನ್ನ ಇವನು ಕೂಡ ನೆನ್ಪಿಟ್ಕೊಳ್ಳಿ. ಅಲ್ಲಿಗೆ ಮೇವಾಡ ಇದರ ನಂತರ ದಂಗೆ ಎಳ್ಳೇ ಇಲ್ಲ. ಮುಂದೆ ಅವನ್ ಜೈಸಿಂಗ್ ಕೂಡ ತನಕ ಬರ್ತಾರೆ, ಔರಂಗಜೇಬ್ ತನಕ. ಅವರೆಲ್ಲರೂ ಇವರ ಮನ್ಸಬ್ದಾರರಾಗೆ ಕಾಲವನ್ನ ಕಳೆದ್ರು. ಹಾಗಾಗಿ ಪ್ರತಾಪ್ ಸಿಂಹನ ಬಂಡಾಯದ ನಂತರ ಮೇವಾಡದಲ್ಲಿ ಅಷ್ಟೊಂದು ಹೋರಾಟ ನಮಗೆ ಕಂಡು ಬರಲ್ಲ. ಈಗ ದಕ್ಕನ್ನಲ್ಲಿ ಬಂಡಾಯ ಅಂತಂದ್ರೆ ಉತ್ತರದಲ್ಲಿ ಮೊಘಲರಾಳುವಾಗ ದಕ್ಕನ್ನಲ್ಲಿ ಶಾಹಿ ಸಾಮ್ರಾಜ್ಯಗಳು ಅಧಿಕಾರ. ಈ ಶಾಹಿ ಸಾಮ್ರಾಜ್ಯಗಳಲ್ಲಿ ಅಧಿಕಾರದಲ್ಲಿದ್ದೆ ಅಹಮದ್ನಗರ. ಅಹಮದ್ನಗರದಲ್ಲಿ ನಿಜಾಂ ಶಾಹಿಗಳು ಅಧಿಕಾರದಲ್ಲಿದ್ದರು. ಈ ನಿಜಾಂ ಶಾಹಿಗಳು ಕೂಡ, ಯಾಕೆಂದ್ರೆ ಈ ಹಿಂದೆ ಅಕ್ಬರ್ ದಾಳಿ ಮಾಡಿದಾಗಲೂ ಕೂಡ ಇಲ್ಲಿ ಚಾಂದ್ ಬೀಬಿ ಇದ್ಲು. ಓಕೆ, ಚಾಂದ್ ಬೀಬಿ ಕೂಡ ತನ್ನ ತವರು ಮನೆಯನ್ನು ಉಳಿಸ್ಕೊಳ್ಳೋದಕ್ಕಾಗಿ ತುಂಬಾನೇ ಹೋರಾಟ ಮಾಡಿ ಅವಳು ಒಪ್ಕೊಂಡಿದ್ದಿಲ್ಲ, ತೆರಿಗೆಯನ್ನು ಕೂಡ ಕಳಿಸ್ತಾ ಇದ್ಲು. ಬಟ್ ಈಗ ಯಾವಾಗ ಅಕ್ಬರ್ ಮರಣ ಹೊಂದಿದ್ನೋ ಅಲ್ಲಿಗೆ ಅವಳು ಅದನ್ನ ನಿಲ್ಲಿಸಿದ್ಲು. ಹಾಗಾಗಿ ಈಗ ಮತ್ತೆ ಪುನಃ ಅಹಮದ್ನಗರದ ನಿಜಾಂ ಶಾಹಿಗಳ ಒಕ್ಕೂಟ ಮತ್ತೆ ದಂಗೆ ಎದ್ದಿತ್ತು. ಈ ದಂಗೆಯ ನಿಯಂತ್ರಣಕ್ಕಾಗಿ Jahangir ತನ್ನ ನಿಷ್ಠಾವಂತ ಮಗ ಪರ್ವೇಜ್ ಮತ್ತೆ ತನ್ನ ಶೂರವಂತ ಮಗ ಶಹಜಹಾನ್, ಖುರ್ರಂ ಅಂತ ಕರಿತೀವಲ್ಲ, ಇವರಿಬ್ರು ಕೂಡ ಮೊಘಲ್ ಸೇನೆಯ ನಾಯಕತ್ವ ವಹಿಸ್ಕೊಂಡ್ಬಿಟ್ಟು ಬರ್ತಾರೆ. ದೊಡ್ಡ ಮಟ್ಟದ ಹೋರಾಟ ಇದು. ಯಾಕೆ ಅಂತಂದ್ರೆ ಅಹಮದ್ನಗರದ ನಿಜಾಂ ಶಾಹಿಗಳ ಸೇವೆಗೆ ಈಗ ಒಬ್ಬ ಮಲ್ಲಿಕ್ ಅಂಬರ್ ಕೂಡ ಬಂದಿದ್ದ, ನೆನ್ಪಿಟ್ಕೊ. ಈ ಮಲ್ಲಿಕ್ ಅಂಬರ್ ಈಗ ನಿಷ್ಠಾವಂತ ಸೇನಾ ನಾಯಕ ಅಹಮದ್ ಶಾ. ಇವನೇ ಭಾರತದಲ್ಲಿ ಇಂಟ್ರೊಡ್ಯೂಸ್ ಮಾಡಿರ್ತಕ್ಕ ಯುದ್ಧ ಕಲೆಗಳೆಲ್ಲ, ಪರ್ಷಿಯಾದ ಯುದ್ಧ ಕಲೆಗಳು ಭಾರತಕ್ಕೆ ತಲುಪಿದ್ದೇ ಇವನಿಂದ. ಹಾಗಾಗಿ ನಾವೇನು ಗೆರಿಲ್ಲಾ ಯುದ್ಧ ತಂತ್ರ ಅಂತ ಗೆರಿಲ್ಲಾ ಯುದ್ಧ ತಂತ್ರಗಳ ಮೂಲ ಬಂದಿದ್ದೆ ಮಲ್ಲಿಕ್ ಅಂಬರ್ನಿಂದ. ಮತ್ತೆ ಇದನ್ನ ಛತ್ರಪತಿ ಶಿವಾಜಿ ಮಹಾರಾಜ ತುಂಬಾ ಇಲ್ಲಿನ ಪಶ್ಚಿಮ ಘಟ್ಟಗಳ ವಲಯಕ್ಕೆ ಹೇಗೆ ಬೇಕೋ ಹಾಗದನ್ನು ಮಾಡಿಫೈ ಮಾಡ್ತಾರೆ. ಸಾವಿರದ ಆರುನೂರ ಎಂಟರಿಂದ ಏಳರವರೆಗೆ ಆ ಹದಿನೇಳರವರೆಗೂ ಕೂಡ ನಿರಂತರವಾಗಿ ದಕ್ಕನ್ನಲ್ಲಿ ಇವು ದಂಗೆಗಳಿವು. ಈ ದಂಗೆಗಳನ್ನ ನಿಯಂತ್ರಣ ಮಾಡಿಬಿಟ್ಟು ಸಾವಿರದ ಆರುನೂರ ಇಪ್ಪತ್ತ ಒಂದರಲ್ಲಿ ಶಾಹಿ ದೊರೆಗಳ ಜೊತೆ ಒಪ್ಪಂದ ಆಗತ್ತೆ. ಒಪ್ಪಂದದ ಮುಖಾಂತರವಾಗಿ ಈ ದಂಗೆಯನ್ನ ಕಂಟ್ರೋಲ್ ಮಾಡಿ ಕೂಡ ನಿಮ್ಗೆ ನಿಜಾಂ ಶಾಹಿಗಳ ವಿಚಾರದಲ್ಲಿ ನೆನ್ಪಿಡ್ಬೇಕು. ಅದಾದ ನಂತರ ನಮ್ಗೆ ಮೊಘಲ್ ಸಾಮ್ರಾಜ್ಯದಲ್ಲಿ ಯಾವಾಗಲೂ ಕೂಡ ಅಷ್ಟೇ ವಾಯುವ್ಯ ಭಾರತದ ದಾಳಿ ಮಾಡ್ತಾರೆ. ಹಂಗಾಗಿ ಕಾಂಗ್ರಾಗಳು ಮತ್ತೆ ಕಾಂದಹಾರ್, ಗನ್ನ ಕಾಂದಹಾರ್, ಓಕೆ, ಗಾಂಧಾರಿಯ ತವ್ರ ಮನೆ ಕಾಂಧಾರ ಅಂತೀವಿ, ಕಾಂದಹಾರ್. ಸೊ ಇವುಗಳ ಮೇಲೆ ದಾಳಿಯನ್ನ ಯಾವಾಗಲೂ ಮಾಡ್ತಾ ಇದ್ರು. ಸೊ ಈ ದೊಡ್ಡ ಮಟ್ಟದ ದಾಳಿಗೆ ಹೋದವನೇ ಶಹಜಹಾನ್. ಯಾಕೆ ಅಂತಂದ್ರೆ ಯಾವಾಗಲೂ ಇವನು ಶೌರ್ಯವಂತ ಮಗ, ಇವನನ್ನ ದೆಹಲಿಯಿಂದ ದೂರ ಇಡಬೇಕು ಅಂತಾನೆ ನೂರ್ ಜಹಾನ್ ಇವಳಿಗೆ ಇವನಿಗೋಸ್ಕರ ಕೆಲವೊಂದಿಷ್ಟು ಯುದ್ಧಗಳನ್ನು ಮಾಡಿಸ್ತಾಳೆ. ಹಾಗಾಗಿ ಶಹಜಹಾನ್ ನಾಯಕತ್ವದಲ್ಲಿ ಕಳಿಸ್ತಾರೆ ಕಾಂಗ್ರಾದಲ್ಲಿ. ಹಾಗಾಗಿ ಕಾಂಗ್ರಾದಲ್ಲಿ ಅವಾಗ ಅಲ್ಲಿದ್ದಂಥ ಶ್ರೇಷ್ಠ ದೊರೆ ದಿಲಾವರ್ ಖಾನ್. ಈ ದಿಲಾವರ್ ಖಾನ್ ಬಂಡಾಯ ಎದ್ದಿದ್ದ. ಈ ದಿಲಾವರ್ ಖಾನ್ನನ್ನ ಕಾಂಗ್ರಾದ ಹೋರಾಟದಲ್ಲಿ, ಅಂದ್ರೆ ಹೆಚ್ಚು ಕಡಿಮೆ ಕಾಶ್ಮೀರದ ತನಕ ದಾಳಿ ಆಗಿತ್ತಿದ್ದು, ಕಾಶ್ಮೀರದ ಹೊರಗೂ ಕೂಡ ಬಂದಿದ್ದ, ಅವನನ್ನ ಇಲ್ಲಿ ಸೋಲಿಸಲಾಯಿತು. ಹಾಗೆ ಸೋಲಿಸಿದ ನಂತರ ಇದೇ ದಿಲಾವರ್ ಖಾನ್ನ ಸಹಾಯ ಪಡ್ಕೊಂಡಂತಹ ಶಹಜಹಾನ್ ಕಾಂಗ್ರಾದವರೆಗೂ ಕೂಡ ದಾಳಿ ಮಾಡಿಬಿಟ್ಟು ಕಾಂಗ್ರಾದ ಸಫವಿಡ್ ರಾಜಮನೆತನಗಳನ್ನ ಹೀಗೆ ಕಾಶ್ಮೀರದಲ್ಲಿದ್ದಂಥ ದಿಲಾವರ್ ಖಾನ್ನ ಗೆಲುವನ್ನ ಮುಂದೆ ಅವನು ಎಲ್ಲಿ ತನಕ ಬಳಸ್ಕೊಂಡ ಅವ್ರನ್ನ ಅಂತಂದ್ರೆ ಕಾಂಗ್ರಾದ ವಿಜಯಕ್ಕೂ ಕೂಡ ಬಳಸ್ಕೊಂಡಿದ್ದ. ಆದ್ಮೇಲೆ ನಮ್ಗೆ ಸಾವಿರದ ಆರುನೂರ ಇಪ್ಪತ್ತ ಎರಡಲ್ಲಿ ಖಾಂದಹಾರ್ ದಾಳಿ ಬರುತ್ತೆ. ಇಲ್ಲಿ ಶಾ ಅಬ್ಬಾಸ್, ಇಲ್ಲಿ ಸಫವಿಡ್ ಮನೆತನದ ಮತ್ತೊಬ್ಬ ದೊರೆ ಶಹಾ ಅಬ್ಬಾಸ್ ಕೂಡ ಇದ್ದ. ಶಾ ಅಬ್ಬಾಸ್ ಇಲ್ಲಿ ದಂಗೆ ಎದ್ದಿದ್ದ. ಈ ದಂಗೆಯನ್ನು ಕೂಡ ಶಹಜಹಾನ್ ವಹಿಸ್ಕೊಂಡಿದ್ದ. ಹೀಗೆಲ್ಲ ಹೋರಾಡುವಾಗ ಶಹಜಹಾನ್ಗೆ ಸುದ್ದಿ ಬಂತು, ಇಲ್ಲಿ ಮುಂದಿನ ದೆಹಲಿಯ ಸಿಂಹಾಸನಕ್ಕಾಗಿ ಈಗ ಜುಂಟಾಕೂಟದಲ್ಲಿ ರಾಣಿ ನೂರ್ ಜಹಾನ್ ಶೆರಿಯಾರ್ನನ್ನ ಗೊತ್ತ ಗೊತ್ತಾದ ತಕ್ಷಣ ಶಹಜಹಾನ್ ವಾಪಸ್ ಬಂದ್ಬಿಟ್ಟು ಆತ ಬಂಡಾಯವನ್ನ ಶುರು ಮಾಡಿದ. ಹಾಗೆ ಶುರು ಮಾಡಿದಾಗ ಏನಾಯ್ತು ಅಂತಂದ್ರೆ, ಶಹಜಹಾನ್ಗೆ ಆಲ್ರೆಡಿ ಮದುವೆ ಆಗಿತ್ತು, ಶಹಜಹಾನ್ಗೆ ಮದುವೆ ಆಗಿತ್ತು. ಹಾಗಾಗಿ ಈ ಶಹಜಹಾನ್ನ ಮದುವೆ ಆಗಿದ್ದರಿಂದಾಗಿ ಮುಂದೆ ಅವನ ಮಗನಾಗಿರ್ತಕ್ಕಂಥ ದಾರಾಶೋ ಈ ದಾರಾ ಶೋಕು ಔರಂಗಜೇಬ್ ಬರ್ತಾರೆ, ಶಹಜಹಾನ್ನ ಮಕ್ಕಳು ಔರಂಗಜೇಬ್. ಇವರಿಬ್ಬರನ್ನು ಕೂಡ ಅವಳು ಕತ್ತಲ ಕೋಣೆಯಲ್ಲಿ ಕೂಡಿ ಹಾಕಿ ಇವನನ್ನ ಶಹಜಹಾನ್ನನ್ನ ನಿಯಂತ್ರಣ ಮಾಡೋದಕ್ಕೆ ನೋಡ್ತಾಳೆ. ಯಾವ ಕಾರಣಕ್ಕೂ ಈ ನಿಯಂತ್ರಣಕ್ಕಾತ ಬಗ್ಲಿಲ್ಲ. ಬಟ್ ಇವಳು ಕೂಡ ಬಂಡಾಯ ಹೇಳೋದಕ್ಕೆ ಕಾರಣ, ಶಹಜಹಾನ್ ಬಂಡಾಯ ಹೇಳೋದಕ್ಕೂ ಕಾರಣನೇ ಇಷ್ಟು, ದೆಹಲಿಯ ಸಿಂಹಾಸನ ಬೇಕಾಗಿತ್ತು. ಬಟ್ ನೂರ್ ಜಹಾನ್ ಏನ್ ಮಾಡ್ಲಿದ್ಲು, ತನ್ನ ಮಗಳಾಗಿರ್ತಕ್ಕಂತಹ ಲಾಡ್ಲಿ ಬೇಗಮ್ಮು ಪ್ಲಸ್ ಶಹಜಹಾನ್ನ ಸಹೋದರ ಶರಿಯಾರ್ ಇವರಿಬ್ಬರಿಗೂ ಮದುವೆ ಮಾಡಿಸ್ಬಿಟ್ಟು ದೆಹಲಿಯ ಸಿಂಹಾಸನಕ್ಕಾಗಿ ಶರಿಯಾರ್ನನ್ನ ತರಬೇಕು ಅಂತ ಸಂಚು ಮಾಡಿದ್ಲು. ಈ ಸಂಚನ್ನ ಶಹಜಹಾನ್ಗೆ ತಿಳಿಸಿದವನೇ ಯಾರು ಅಂತಂದ್ರೆ, ನಾನು ಆಗ್ಲೇ ನಿಮ್ಗೆ ಹೇಳಿದೆ ಇಂಪಾರ್ಟೆಂಟ್ ಅಂತ, ಬಂಗಾಳದಲ್ಲಿದ್ದಂತಹ ಮಹಬ್ಬತ್ ಖಾನ್. ಈ ಮಹಬ್ಬತ್ ಖಾನ್ ಅವನು ಹೇಳ್ತಾನೆ, ಶರಿಯಾರ್ಗಿಂತ ನಿಷ್ಠಾವಂತ ಹೋರಾಟಗಾರ ಶಹಜಹಾನ್, ಇವನಿಗದು ಸೇರ್ಬೇಕು ಅಂತ. ಹಾಗಾಗಿ ಶಹಜಹಾನ್ ಪ್ಲಸ್ ಮಹಬ್ಬತ್ ಖಾನ್ ಮತ್ತೆ ಕಾಶ್ಮೀರದ ಅರಸ ದಿಲಾವರ್ ಖಾನ್. ಓಕೆ, ಈ ದಿಲಾವರ್ ಖಾನ್ ಇವರೆಲ್ಲರೂ ಸೇರ್ಕೊಂಡ್ಬಿಟ್ಟು ಕೂಟವನ್ನ ಮಾಡಿ ನೂರ್ ಜಹಾನ್ಗಳ ವಿರುದ್ಧ ಈ ಸಂಚಿಗೆ ಅವರು ಪ್ರತಿತಂತ್ರವನ್ನ ಹೂಡ್ಬಿಟ್ಟು ಹೋರಾಟವನ್ನ ಮಾಡ್ತಾರೆ. ಈ ಹೋರಾಟದ ಪರಿಣಾಮವೇ ಕಾಶ್ಮೀರ್ ಕಾಶ್ಮೀರದ ವಿಹಂಗಮ ನೋಟಕ್ಕಾಗಿ ಜಹಾಂಗೀರ್ ಅಲ್ಲಿಗೆ ಬಂದಿದ್ದ. ಕಾರಣ ಅಂದ್ರೆ ಕುಡಿದು ಕುಡಿದು ಸಾಯೋ ವ್ಯವಸ್ಥೆಗೆ ಬಂದಿದ್ದಂಥ ಜಹಾಂಗೀರ್ ಈಗ ತನ್ನ ಆರೋಗ್ಯದ ಒಂದು ವ್ಯವಸ್ಥೆಯನ್ನು ಕಾಪಾಡ್ಕೊಳ್ಳೋಕ್ ಬಂದಿದ್ದ. ಹಾಗೆ ಬಂದಂತ ಸಂದರ್ಭದಲ್ಲೇ ಮಹಬ್ಬತ್ ಖಾನ್ ಇಲ್ಲಿ ಆಲ್ರೆಡಿ ನೂರ್ ಜಹಾನ್ಗಳು ಶಹಜಹಾನ್ಗಿಂತ ಸಹಾಯ ಮಾಡ್ತಾ ಇದ್ದಾನೆ ಅನ್ನೋ ಕಾರಣಕ್ಕಾಗಿ ಅವನನ್ನ ಬಂಗಾಳದ ಒಂದು ಸೇನಾ ನಾಯಕತ್ವದಿಂದ ಕಿತ್ತಾಕಿದ್ಲು. ಹಂಗಾಗಿ ಕೆಲಸ ಕಳ್ಕೊಂಡಂತ ಮಹಬತ್ ಖಾನ್ ಈಗ ಶಹಜಹಾನ್ ಜೊತೆಗಿದ್ದ. ಒಂದು ಕಡೆ ಶಹಜಹಾನ್, ದಿಲಾವರ್ ಖಾನ್ ಮತ್ತೆ ಮಹಬ್ಬತ್ ಖಾನ್ ಇವರಿಷ್ಟು ಜನ ಸೇರ್ಕೊಂಡ್ಬಿಟ್ಟು ಒಂದು ಪರ್ಫೆಕ್ಟ್ ಆಗಿರ್ತಕ್ಕಂಥ ಪ್ಲಾನ್ ಮಾಡ್ತಾರೆ. ಜಹಾಂಗೀರ್ನನ್ನ ಕಾಶ್ಮೀರದಲ್ಲಿ ಬಂಧಿಸಿ ಇಡ್ತಾರೆ. ಸೊ ಹೀಗೆ ಬಂಧಿಸಿ ಇಟ್ಟಿದ್ರಿಂದಾಗಿ ಜಹಾಂಗೀರ್ನನ್ನ ಏನಾದ್ರೂ ಮಾಡಿ ಬಿಡಿಸ್ಕೊಳ್ಳೇಬೇಕು ಅಂತ ಹೇಳಿ ನೂರ್ ಜಹಾನಳು ಈಗ ತನ್ನ ಒಂದು ಆ ಸಂಚನ್ನ ಶುರು ಮಾಡ್ತಾಳೆ. ಏನ್ ಶುರು ಮಾಡಿದ್ಲು? ನೂರ್ ಜಹಾನ್ ಏನಾದ್ರೂ ಮಾಡ್ಬಿಟ್ಟು ಜಹಾಂಗೀರ್ನನ್ನ ಇಲ್ಲಿಂದ ಬಿಡಿಸ್ಕೊಳ್ಳೇಬೇಕು, ಹಾಗೆ ಬಿಡಿಸ್ಕೊಂಡ್ರೆ ಸಾಮ್ರಾಜ್ಯವನ್ನ ತನ್ನ ಕಂಟ್ರೋಲಿಗೆ ತಗೋಬಹುದು ಅಂತ ಕೂಡ ಅವಳದು ನಿರ್ಧಾರ ಆಗಿತ್ತು. ಹಂಗಾಗಿ ನೂರ್ ಜಹಾನಳು ಜಹಾಂಗೀರ್ನನ್ನ ನೋಡೋದಕ್ಕೆ ಬಂತಲ್ಲ. ಮಧ್ಯದ ಸೇನೆಯ ವತಿಯಿಂದ ತನ್ನ ದಂಡನಾಯಕನನ್ಗೆ ಆತ ಕನ್ವರ್ಟ್ ಮಾಡಿಬಿಟ್ಟು ಹೀಗೆ ಅವಳ ಒಬ್ಬ ದಂಡನಾಯಕನು ಒಂದು ಆಸೆಯನ್ನ ತೋರಿಸಿ ಇಲ್ಲಿಂದ ಜಹಾಂಗೀರ್ನನ್ನ ಕರ್ಕೊಂಡು ವ್ಯವಸ್ಥೆ ಮಾಡ್ತಾಳೆ. ಸಂಚಿನಿಂದಾಗಿ ಜಹಾಂಗೀರ್ನನ್ನೇನೋ ಬಿಡಿಸಿದ್ಲು. ಆದ್ರೆ ಈಗ ಇಡೀ ಒಂದು ಮೊಘಲ್ ಸೇನೆ ವರ್ಸಸ್ ಶಹಜಹಾನ್ ಮೊಹಬ್ಬತ್ ಖಾನ್ನ ವಿರುದ್ಧ ಆಯ್ತು. ನೋಡಿ, ತನ್ನ ಸೇನೆಯೇ ಈಗ shajahan ವಿರುದ್ಧ ಅವಳು ಇಟ್ಟಿದ್ಲು. ಈಗ ಒಂದು ಕಡೆ ಮಹಬ್ಬತ್ ಖಾನ್ ಪ್ಲಸ್ shajahan ಇದ್ದ, ಮತ್ತೊಂದು ಕಡೆ ನೂರ್ ಜಹಾನ್ಳ ಮೊಘಲ್ ಸೇನೆ ಇತ್ತು. ಇವರಿಬ್ಬರ ನಡುವೆ ಯುದ್ಧ ನಡೀತು. ಯುದ್ಧದಲ್ಲಿ ಮಹಬ್ಬತ್ ಖಾನ್ ಸೋತು ಸತ್ತೋದ. ಈಗ ಸೇನಾ ನಾಯಕತ್ವವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿರುವಂತ ಕಷ್ಟ ಪರಿಸ್ಥಿತಿ ಕೂಡ ಬಂತು. ಆ ಒಂದು ಪರಿಸ್ಥಿತಿಯಲ್ಲೂ ಕೂಡ shajahan ಕೆಲ ಕಾಲ ಕಣ್ಮರೆ ಆಗ್ತಾನೆ. ಹೀಗೆ ಜಹಾಂಗೀರ್ನನ್ನ ಕಾಶ್ಮೀರದಿಂದ ಬಿಡಿಸ್ಕೊಂಡು ಕರ್ಕೊಂಡು ಬರೋ ಸಂದರ್ಭದಲ್ಲೇ ಕಾಶ್ಮೀರದಿಂದ ಹೊರಗೆ ಬರ್ತಿದ್ದಾಗೆ ಸಾವಿರದ ಆರುನೂರ ಏಳರಲ್ಲಿ ಇಪ್ಪತ್ತಾರಕ್ಕೆ ಕಾಶ್ಮೀರ, ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಜಹಾಂಗೀರ್ ಜಹಾಂಗೀರ್ನ ಮರಣ ಆಯಿತು, ಅದು ಓಕೆ. ಮತ್ತೊಂದು ಕಡೆ ವೆರಿ ಇಂಪಾರ್ಟೆಂಟು ಮಾಡರ್ನ್ ಹಿಸ್ಟ್ರಿ ಓದ್ಬೇಕು ನಾವು ಮೊಘಲರು ಮತ್ತೆ ಬ್ರಿಟಿಷರ ನಡುವಿನ ಸಂಬಂಧಗಳ ಬಗ್ಗೆ. ಹಾಗಾಗಿ ಸಾವಿರದ ಆರುನೂರ ಎಂಟರಲ್ಲಿ ಕ್ಯಾಪ್ಟನ್ ಹಾಕಿಂಗ್ಸ್ ಭೇಟಿ ಕೊಟ್ಟಿದ್ದ. ಯಾರಿವನು? ಒಂದನೇ ಜೇಮ್ಸ್, ಇಂಗ್ಲೆಂಡ್ನ ಒಂದನೇ ಜೇಮ್ಸ್ನ ರಾಯಭಾರಿ ಭಾರತದಲ್ಲಿ ವಸಾಹತುಗಳನ್ನ ಸ್ಥಾಪನೆ ಮಾಡ ಸೂರತ್ನಲ್ಲಿ ಒಂದು ಅಂಗಡಿ ಹಾಕೋದಕ್ಕೆ ಇವನಿಗೆ ಅವಕಾಶವನ್ನು ಪಡ್ಕೊಂಡು ಹೋಗ್ತಾನೆ. ಬಟ್ ಇವನಿಗೆ ಕೋಟೆ ಕಟ್ಟುವ ಅಧಿಕಾರ ಸಿಗ್ಲಿಲ್ಲ. ಇದನ್ನ ಮುಂದೆ ಕೆನ್ ಕ್ಯಾಶ್ ಮಾಡಿದವನು ಸರ್ ಥಾಮಸ್ ರೋ. ಹಾಗಾಗಿ ಸರ್ ಥಾಮಸ್ ರೋ ಇಲ್ಲಿ ಬರ್ತಾನೆ, ಭೇಟಿ ಆಗ್ತಾನೆ, ಕೋಟೆ ಕಟ್ಟುವುದಕ್ಕೆ ಅನುಮತಿಯನ್ನ ಪಡ್ಕೊಂಡು ಹೋಗ್ತಾನೆ. ಇದರ ಕಂಪ್ಲೀಟ್ ಆಧುನಿಕ ಮಾಡರ್ನ್ ಇಂಡಿಯನ್ ಹಿಸ್ಟ್ರಿಯ ವಿಡಿಯೋಗಳ ಲಿಂಕ್ ಈ ವಿಡಿಯೋದ ಕೆಳಭಾಗದಲ್ಲಿ ಕೊಡ್ತೀನಿ. ನೀವು ಆ ಲಿಂಕ್ಗಳನ್ನು ನೋಡಿದ್ರೆ ಮಾಡರ್ನ್ ಹಿಸ್ಟ್ರಿಯ ಅಷ್ಟು ಪಾಠಗಳನ್ನ ಇನ್ ಡೀಟೇಲ್ ಆಗಿ ನಿಮ್ಗೆ ಅದರಲ್ಲಿ ವಿವರಿಸಿದ್ದೀನಿ, ದಯವಿಟ್ಟು ನೋಡಿ. ಕ್ಯಾಪ್ಟನ್ ಹಾಕಿಂಗ್ಸ್ ಮತ್ತೆ ಸರ್ ಥಾಮಸ್ ರೋ ಈ ಮೊಘಲರ ಜಹಾಂಗೀರ್ನ ಆಸ್ಥಾನಕ್ಕೆ ಭೇಟಿ ಕೊಟ್ಟಿದ್ರು. ಹಾಗಾಗಿ ಸಾವಿರದ ಆರುನೂರ ಇಪ್ಪತ್ತೇಳಕ್ಕೆ ಕಾಶ್ಮೀರದಿಂದ ವಾಪಸ್ ಕರೆದುಕೊಂಡು ಬರೋ ಸಮಯದಲ್ಲಿ ಯಾರೋ ಜಹಾಂಗೀರ್ನ ಮರಣ ಆಗಿತ್ತು. ಈ ಮರಣವಾದ್ಮೇಲೆ ಕಾಶ್ಮೀರದಿಂದ ಅವನನ್ನ ಎತ್ಕೊಂಡೋದಂತ ಜಹಾನ್ ಶಹದಾರದಲ್ಲಿ ಆ ಸಮಾಧಿಯನ್ನ ಕಟ್ಟಿಸ್ತಾಳೆ. ಇವತ್ತಿನ ಪಾಕಿಸ್ತಾನದಲ್ಲದು ಇದೆ. ಇದಿಷ್ಟು ನಮ್ಗೆ ಜಹಾಂಗೀರ್ನ ಒಂದು ಆಡಳಿತ ಜೀವನ ಮತ್ತು ವಿಚಾರಗಳ ಬಗ್ಗೆ. ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಜಹಾಂಗೀರ್ನ ಆರ್ಟ್ ಅಂಡ್ ಆರ್ಕಿಟೆಕ್ಚರ್ಸ್ ತುಂಬಾನೇ ತಿಳ್ಕೋಬೇಕು, ಅವನ ತೋಟಗಳ ವಿಚಾರಗಳ ಬಗ್ಗೆ ಚೆನ್ನಾಗಿ ತಿಳ್ಕೋಬೇಕು, ದಿಲ್ಕುಶನ್ ಉದ್ಯಾನವನ ಅಂದ್ರೆ ಏನು ಅಂತ ನೋಡ್ಬೇಕು, ಇತಿಮದ್ ಉದ್ದೌಲನ ಎರಡನೇ ತಾಜ್ ಮಹಲ್ ಬಗ್ಗೆನೂ ಕೂಡ ಹೇಳ್ತೀನಿ, ನ್ಯಾಯದ ಗಂಟೆ ಬಗ್ಗೆ ಕೂಡ ಕತೆಗಳು ಹೇಳ್ತೀನಿ. ಅಲ್ಲಿಯವರೆಗೂ ತಾವೆಲ್ಲರಿಗೂ ಈ ವಿಡಿಯೋವನ್ನ ವೀಕ್ಷಿಸಿದ್ದೀರಾ ಅಂದ್ರೆ ಮುಂದಿನ ವಿಡಿಯೋದ ಲಿಂಕ್ ಅನ್ನು ಕೂಡ ನೋಡ್ತಾ ಇರ್ರಿ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಪ್ರತಿಯೊಬ್ಬರು ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ thank you, bye.